ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ Idea News Kannada two channel ಪ್ರತಿದಿನ ಕೂಡ ನಾವು ಕೋಲಾರದಲ್ಲಿ ಸೊ ಒಂಬತ್ತು ಗಂಟೆಗೆ tomato ಮಾರ್ಕೆಟ್ ಪ್ರಾರಂಭ ಆಗ್ತದೆ. ಅದಾದ ನಂತರ ಕಡೆ ಆದ್ಮೇಲೆ ನಾವು ಪ್ರತಿದಿನ ಕೂಡ ನಾಟಿ ಎಷ್ಟು ಹೋಗುತ್ತೆ, ಸೀಡ್ಸ್ ಎಷ್ಟು ಹೋಗುತ್ತೆ ಅನ್ನೋದನ್ನ ಪ್ರತಿದಿನ ಕೂಡ ನಾವು Idea News Kannada two channel ಪ್ರಸಾರ ಮಾಡ್ತಾ ಇದೀವಿ. ಈಗ ನೀವು ನೋಡ್ತಾ ಇದ್ರಲ್ಲ ಈ ಚಾನಲ್, ಇದು Idea News Kannada two channel. So ಇದಕ್ ಮೊದಲು ಐಡಿಯಾ ನ್ಯೂಸ್ ಕನ್ನಡ ಚಾನಲ್ ಇತ್ತು. ಸುಮಾರು ಮೂರು ವರ್ಷಗಳಿಂದ ಕೂಡ ನಾವು ಅದರಲ್ಲಿ tomato ದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಹಾಕ್ತಾ ಇದ್ವಿ. ಸೊ ಈಗ ಇದು ರೈತರಿಗೋಸ್ಕರನೇ ಅಂತ ಹೇಳ್ಬಿಟ್ಟು ಐಡಿಯಾ ನ್ಯೂಸ್ ಕನ್ನಡ ಚಾನಲ್ ಅನ್ನ ನಾವು ಇವತ್ತು ಎರಡನೇ ಚಾನಲ್ ಆಗಿ ಮಾಡಿದೀವಿ. ಸೊ ಇವಾಗ ನೀವು ಏನ್ ನೋಡ್ತಾ ಇದ್ರೆ ಇದು Idea News Kannada two channel. ದಯವಿಟ್ಟು ಈ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಕೂಡ ಕೋಲಾರದಲ್ಲಿ tomato ಏನೇನ್ ಬೆಲೆ ಆಗುತ್ತೆ, ಸೊ ಮುಂದೆ ಏನಾಗುತ್ತೆ, ಹಿಂದೆ ಏನಾಗುತ್ತೆ, ಸೊ ಯಾವ್ಯಾವ ಬೆಲೆ ಎಷ್ಟಾಗುತ್ತೆ ಅನ್ನೋದು ಸಂಪೂರ್ಣವಾಗಿ ನಾವು ಪ್ರತಿದಿನ ಕೂಡ ಆಕ್ಷನ್ ಆದ್ಮೇಲೆ Idea News Kannada two channel ಅಲ್ಲಿ ನಾವು ಪ್ರಸಾರ ಮಾಡ್ತಾ ಇದ್ದೇವೆ. ಸೊ ಇದಕ್ಕೆ ಮೊದಲು ಐಡಿಯಾ ನ್ಯೂಸ್ ಕನ್ನಡದಲ್ಲಿ ಇತ್ತು. ಸೊ ಇವತ್ತು ಅದು ಒಂದು ಲಕ್ಷ ಅರವತ್ತು ಸಾವಿರ ಸಬ್ಸ್ಕ್ರೈಬ್ ಮಾಡಿದಿರಾ, ತಾವೆಲ್ಲರಿಗೂ ಕೂಡ ಧನ್ಯವಾದ. ಸೊ ಇವಾಗ ನಾವು Idea News Kannada two channel ಅಲ್ಲಿ ರೈತರ ಬಗ್ಗೆ ಒಂದಷ್ಟು ಮಾಹಿತಿ ಆಗೋದಕ್ಕೆ ನಾವು tomato ದ ಬಗ್ಗೆ ಅಥವಾ tomato ದಲ್ಲಾಳಿಗಳಿಂದ ಒಂದಷ್ಟು ಸ್ಟೋರಿಗಳನ್ನ ನಾವು ಪ್ರತಿದಿನ ಕೂಡ ನಾವು Idea News two Kannada channel ಹಾಕ್ತಾ ಇದೀವಿ. ದಯವಿಟ್ಟು ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಲಿಲ್ವೋ ಈಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.
ಅರವತ್ತು ಎಂಬತ್ತು ಹದಿನೈದು ಎಂಬತ್ತು ಹದಿನೈದು ಇನ್ನೂರ ಎಂಬತ್ತೈದು ತೊಂಬತ್ತು ತೊಂಬತ್ತೈದು ತೊಂಬತ್ತಾರು ಮುನ್ನೂರು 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 ರೂಪಾಯಿ. ಅರವತ್ತೈದು ಐವತ್ತು ಐವತ್ತೈದು ಅರವತ್ತು ಇನ್ನೂರ ಅರವತ್ತು ರೂಪಾಯಿ. ಇನ್ನೂರ ತೊಂಬತ್ತೈದು ಸರಿ ಮುನ್ನೂರು ನೂರ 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 ಐವತ್ತೈದು ಮುನ್ನೂರು ಮುನ್ನೂರ ಒಂದು ಮುನ್ನೂರ ಎರಡು ಐದು ಮುನ್ನೂರ ಐದು ಮುನ್ನೂರ ಆರು ಮುನ್ನೂರ ಹನ್ನೊಂದು ಮುನ್ನೂರ ಹನ್ನೊಂದು ರೂಪಾಯಿ. ಇನ್ನೂರು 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 ಇನ್ನೂರ ಹತ್ತು ಹದಿನೈದು ಹದಿನೈದು ಇಪ್ಪತ್ತಾರು ಮೂವತ್ತು ಹದಿನೈದು ನಲ್ವತ್ತು ನಲ್ವತ್ತೈದು ಐವತ್ತು ಇನ್ನೂರ ಐವತ್ತು ರೂಪಾಯಿ. ಮೂವತ್ತು ಮುನ್ನೂರ ಮೂವತ್ತೈದು ಮುನ್ನೂರ ಮೂವತ್ತೈದು ರೂಪಾಯಿ. ಹತ್ತು ಹದಿನೈದು ಮೂವತ್ತು ಇನ್ನೂರ ಮೂವತ್ತು ಇನ್ನೂರ ಮೂವತ್ತು ಮೂವತ್ತೈದು ನಲ್ವತ್ತು ಇನ್ನೂರ ನಲ್ವತ್ತು ರೂಪಾಯಿ. ನಲ್ವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಇನ್ನೂರ ಎಂಬತ್ತೈದು ತೊಂಬತ್ತು ಮುನ್ನೂರು ಮುನ್ನೂರ ಐದು ಹತ್ತು ಹದಿನೈದು ಇರುವರು ಓಡ್ಚೆ ಇಪ್ಪತ್ತು ಎಂಬತ್ತೈದು ತೊಂಬತ್ತೈದು ಮುನ್ನೂರು ಮುನ್ನೂರ ಒಂದು ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ನಲ್ವತ್ತಾರು ಮೂವತ್ತು ಹದಿನೈದು ನಲ್ವತ್ತು ನಲ್ವತ್ತೈದು ಐವತ್ತು ಐವತ್ತೈದು ಇನ್ನೂರ ಐವತ್ತೈದು ರೂಪಾಯಿ. ಇಪ್ಪತ್ತಾರು ಮೂವತ್ತು ಮುನ್ನೂರ ಮೂವತ್ತು ಮುನ್ನೂರ ಮೂವತ್ತೈದು ಮುನ್ನೂರ ನಲ್ವತ್ತು ಮುನ್ನೂರ ನಲ್ವತ್ತು ಮುನ್ನೂರ ನಲ್ವತ್ತು ಮುನ್ನೂರ ನಲ್ವತ್ತು ಹದಿನೈದು ಮೂವತ್ತು ಹದಿನೈದು ಇನ್ನೂರು ಇನ್ನೂರ ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಇಪ್ಪತ್ತು ಹದಿನೈದು ಹದಿನೈದು ಮುನ್ನೂರು ಮುನ್ನೂರು ಐದು ಮುನ್ನೂರ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮುನ್ನೂರ ಮೂವತ್ತೈದು ನಲ್ವತ್ತು ಮುನ್ನೂರ ನಲ್ವತ್ತು ರೂಪಾಯಿ. ಹದಿನೈದು ಮೂವತ್ತು ಹದಿನೈದು ಇನ್ನೂರು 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 ಇನ್ನೂರ ಹತ್ತು ಹದಿಮೂರು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಇಪ್ಪತ್ತು ಹದಿನೈದು ಹದಿನೈದು ಮುನ್ನೂರು ಮುನ್ನೂರ ಐದು ಮುನ್ನೂರ ಹತ್ತು ಮುನ್ನೂರ ಹನ್ನೊಂದು ಹದಿನೈದು
முன்னூத்தி பதினஞ்சு.
ಮುನ್ನೂറ്റി പതിനഞ്ച് ഇരുപത് ഇരുപത്തി അഞ്ച് മുഞ്ച് ಮುನ್ನೂರು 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 ಐದು ಮುನ್ನೂರ ಆರು ಮುನ್ನೂರ ಹದಿನೈದು ಇಪ್ಪತ್ತು ಮುನ್ನೂರ ಇಪ್ಪತ್ತು ಮುನ್ನೂರ ಇಪ್ಪತ್ತು ಮುನ್ನೂರ ಇಪ್ಪತ್ತು ರೂಪಾಯಿ. ಐವತ್ತು, ಅರವತ್ತು, ಎಂಬತ್ತೈದು, ತೊಂಬತ್ತೈದು, ಮುನ್ನೂರು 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 ಮುನ್ನೂರ ಮುನ್ನೂರ ಹತ್ತು, ಹದಿನೈದು, ಹದಿನಾರು, ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮೂವತ್ತು, ಮುನ್ನೂರ ಮೂವತ್ತು ರೂಪಾಯಿ.
ನೀವು ಪ್ರತಿದಿನ tomato ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ideanews kolar.